ಆ ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ನಮ್ಮ ನಾಗರಾಜಣ್ಣವರು, ನಮ್ಮ ಬ್ಲಫ್ನ ನಾಗರಾಜಣ್ಣವರು, ಆ, ಮತ್ತೆ ಬೆಂಗಳೂರು ಮಹೇಶ್ ಅವರು, ಜಗದೀಶ್ ಅವರು,
ಬೆಂಗಳೂರು ಮಹೇಶ್, ಜಗದೀಶ್, ನವೀನ್
ನವೀನ್ ಅವರು ಏನು ಈ ಒಂದು ಪುಣ್ಯಕ್ಷೇತ್ರದ ದರ್ಶನಕ್ಕೆ ಅಂತ ಆ, ಆಗಮಿಸಿರ್ತಾರೆ. ಇವಾಗ ಏನು ರಸ್ತೆ ಚೆನ್ನಾಗಿಲ್ಲ, ರಸ್ತೆ ಸ- ಚೆನ್ನಾಗಿಲ್ಲ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ಸ್ಗಳು ಹಾಕ್ತಿದ್ರು. ಸೊ ಅದರಂತೆ ಈಗ ರಸ್ತೆ ವ್ಯವಸ್ಥೆಯನ್ನ ಕೊಡ್ತಾ ಇದಾರೆ. ಸೊ ಈಗ ಆ, ಅಣ್ಣವರು ಅವರ ಒಂದು ವಾಹನವನ್ನ ಚಲಿಸ್ಕೊಂಡು ಆಗಮಿಸ್ಬೇಕಾದ್ರೆ ಯಾವ್ದೋ ಒಂದು ವಾಹನ ಬಂದು ಟಚ್ ಮಾಡ್ತಾ ಗಾಡಿಗೆ ಅಂತ ಹೇಳ್ತಾ ಇದಾರೆ. ಸೊ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ನಿಧಾನಕ್ಕೆ ಬನ್ನಿ, ರಸ್ತೆ ಚೆನ್ನಾಗಿದೆ ಅಂದ್ಬಿಟ್ಟು ನೀವು ಯದ್ವಾ ತದ್ವಾ ವಾಹನವನ್ನ ಚಲಿಸಬೇಡಿ ಅಂತ ಹೇಳ್ತಾ, ಸೊ ಹಾಗೆ ನಮ್ಮ ನಾಗರಾಜಣ್ಣವರದ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಕಾರ್ಯಕ್ರಮಗಳನ್ನ ಗಮನಿಸಿ ನೋಡ ಅವ್ರ ಕೈಲಾದಂತಹ ಒಂದು ಸಣ್ಣ ಪುಟ್ಟ ಉಡುಗೊರೆಗಳನ್ನ ವಿತರಿಸ್ತಿರ್ತಾರೆ. ಸೊ ಅದು ಅದೆಷ್ಟು ಬೆಲೆ ಬಾಳ್ತದೆ ಏನು ಅದು ದೊಡ್ಡದಲ್ಲ, ಅವ್ರ ಪ್ರೀತಿ ಪ್ರಧಾನವಾಗಿ ನಮ್ಗೆ ಕೊಡ್ತಕ್ಕಂತ ಒಂದು ಉಡುಗೊರೆ ಇದೆ ನೋಡಿ, ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ, ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ನಮ್ಮ ನಾಗರಾಜಣ್ಣವರಿಂದ ಒಂದೆರಡು ಅನಿಸಿಕೆಗಳನ್ನ ಪಡೆಯೋಣ ಬನ್ನಿ.
ಇಲ್ಲಿ
ಹಾ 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 ಹಾ.
ಹ್ಮ್ ಅವ್ರ ಕಿಯಾ ಗಾಡೀಲಿ ಅವ್ರದ್ದು ಯಾವ್ದು ಇದಲ್ವ ಸರ್?
ಈಗ ಹಾ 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 ಚೆನ್ನಾಗಿದೆ.
ಹ್ಮ್ ಹ್ಮ್ ಹಳೇದು ಅದು ನೆಕ್ಸಾ ಗಾಡೀಲಿ ಅವರು ಬರ್ತಾ ಇದ್ರು.
ಹ್ಮ್. ಹಾ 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 ಹಾ
ಸಡನ್ ಆಗಿ ಇದಿದೆಯಲ್ಲ, ಒಳ್ಳೆ ರೋಡ್ ಬೇರೆ ಚೆನ್ನಾಗಿ ಮಾಡಿದಾರಲ್ಲ, ಅದರಿಂದ ಏನಾಗೋಯ್ತು ಸಡನ್ ಆಗಿ ಬಿ ಟಿ ಇವ್ರಂತಲೂ ಬ್ರೇಕ್ ಹೊಡೆಯಲ್ಲ, K S R T ಅವರು ಬ್ರೇಕೇ ಹೊಡೆಯಲ್ಲ, ಹಾರನ್ ಹೊಡೆಯಲ್ಲ, ಸುಮ್ಮನೆ ನುಗ್ತಾ ಇರ್ತಾರೆ.
ಹೌದು ಹೌದು. K S R T C. ಹಾ.
ನಾವು ಸ್ಲೋ ಆಗಿ ಬಂದವರು ಮುಂದೆ ಹೊಡೆದ್ರು ಮೈಸೂರ್ದು ಗಾಡಿ.
ಈಗ ರೋಡು ರೋಡು ಅಂತ ಕೇಳ್ತೀರಣ್ಣ, ಈಗ ಒಳ್ಳೆ ರೋಡ್ ಕೊಡ್ತಾವ್ರೆ.
ಹಾ, ರೋಡ್ ಕೊಡ್ತಿರೋದಕ್ಕೇನೆ ಇವಾಗ ಏನಾಗಿದೆ, ಎಲ್ಲರೂ ಫಾಸ್ಟಾಗಿ ಹೋಗ್ತಾ ಇದ್ದಾರೆ, ಯಾರು ನಿಧಾನಕ್ಕೆ ಹೋಗ್ತಾ ಇಲ್ಲ.
ಹಾ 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 ಹಾ
ಮಾದಪ್ಪನ ಭಕ್ತಿಯಿಂದ ಬರಬೇಕು ಹೋಗ್ಬೇಕು ಅನ್ನೋದಿಲ್ಲ, ಎಲ್ಲ ಜಾಲಿ ಮಾಡೋಕ್ಕೋಸ್ಕರ ಜನ ಆಗ್ಬಿಟ್ಟವ್ರೆ. ಆ ಪರಿಸ್ಥಿತಿ ಕೆಲವರು ಆಗಿದ್ದಾರೆ, ಎಲ್ಲರೂ ಅಲ್ಲ, ಕೆಲವರು ಕೆಲವ್ರು ಹಿಂಗಾಗಿರೋ ಏನು ಮಾಡೋಕ್ಕಲ್ಲ, ಮಾದಪ್ಪನ ದಯೆ ಎಲ್ಲನೂ ಅನುಸರಿಸ್ಕೊಂಡು ಹೋಗ್ಬೇಕು.
ಕೆಲವರು. ಹೌದು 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 ಹೌದು. ಹಾ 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 ಹಾ
ಆದರೂ ನಾವು ಅವಾಯ್ಡ್ ಮಾಡ್ದೋ, ಆದರೂ ಪಾಪ ಅವರು ಮೈಸೂರವ್ರ ಗಾಡಿ, ಅವರು ಮಾದಪ್ಪನ ದೇವಸ್ಥಾನಕ್ಕೆ ಬಂದಿದ್ರು, ಅವ್ರಿಗೂ ಸ್ವಲ್ಪ ಗಾಡಿಗೆ
ಹೌದು ಹೌದು. ಈಗ ನಾನು ಬೆಳಗಿಂದ ನೋಡ್ತಾ ಇದ್ದೀನಿ, ಈ ಏನೋ ಇಲ್ಲಿ ಅರ್ಧ ಡಾಂಬರ್ ಹಾಕಿದಾರೆ ಅಷ್ಟೇ, ಈ- ಈ- ಇನ್- ಈ- ಪೂರ್ತಿ ಎಲ್ಲ ಈ ಅರ್ಧ ಇನ್ನ ಅರ್ಧ ಹಾಕಕ್ಕೂ ಮೊದ್ಲು ಎಲ್ಲ ವಿರುದ್ಧವಾಗಿ ಬರ್ತಾವ್ರೆ ಈಗ ಈ ಸ್ಥಳದಲ್ಲಿ.
ಹ್ಞೂ ಅರ್ಧ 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 ಅದೇ ಪ್ರಾಬ್ಲಮ್ ಆಯ್ತಾ ಇರೋದು, ಪೂರ್ತಿ ಹಾಕಿಲ್ಲ. ಹ್ಞೂ
ಈಗ ಏನಾರು ರೋಡ್ ಹಾಕ್ಬಿಟ್ರೆ ಆ, ಈ ಪೂರ್ತಿ ಕಂಪ್ಲೀಟ್ ಆಗೋದ್ರೆ ಹೆಂಗ್ ಅವಾಯ್ಡ್ ಮಾಡೋದು?
ಹೌದು, ಏನಿಲ್ಲ, ಅವ್ರು ಜನ ತಿಳ್ಕೊಬೇಕು, ಆ ಥರ ಆಗ್ಬಿಡೈತೆ.
ಹ್ಮ್. ಹೌದು ಹೌದು ಹ್ಮ್.
ಏನಪ್ಪ, ಸೈನ್ ಬೋರ್ಡ್ ಹಾಕಿದ್ರು ಅಷ್ಟೇ, ಏನು ಬೋರ್ಡ್ ಹಾಕಿದ್ರು ಅವರು ಓ ಓಡಿಸೋರು ಹೆಂಗಾರು ಓಡಿಸ್ತಾ ಇರ್ತಾನೆ. ಹ್ಞೂ ಆದರೂ ನಮ್ಮ ಜನ ನಿಧಾನಕ್ಕೆ ನಿಧಾನವೇ ಪ್ರಧಾನ, ಹೋಗೋದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕು.
ಹೌದು ಹೌದು ಹೌದು. ಹಾ ಹೌದು ಹೌದು
ಸರ್ಕಾರದವ್ರು ಮಾಡ್ತಾ ಇದಾರೆ, ಜನಕ್ಕೆ ಅನುಕೂಲ ಅನುಕೂಲ ಸದುಪಯೋಗ ಪಡಿಸ್ಕೋಬೇಕು, ದುರುಪಯೋಗ ಪಡಿಸ್ಕೊತವ್ರು ಅದೇ ಆಯ್ತಾರ ಅದು.
ಹೌದು. ಸದುಪಯೋಗ
ಈ ಜೊತೆಗೆ ಏನು ಮಾಡ್ತೀವಿ, ಕೋತಿಗಳಿಗೆ ಪ್ರಾಣಿಗಳಿಗೆಲ್ಲ ಬಾಳೆಹಣ್ಣು ಹಾಕೋದು, ಕಡಲೆಪುರಿ ಹಾಕೋದು ಅವೆಲ್ಲ ಮಾಡ್ತಾ ಇರ್ತಾರೆ.
ಖಂಡಿತಣ್ಣ ಖಂಡಿತ. ಹೌದು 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 ಹೌದು.
ತಪ್ಪು ಮಾಡಬಾರ್ದು, ಆದ್ರೂ ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಖಂಡಿತಣ್ಣ ಖಂಡಿತಣ್ಣ.
ನಮ್ಮ ಬ್ಲಫ್ನ ನಾಗರಾಜಣ್ಣವರು ಸೊ ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯವರ ದರ್ಶನಕ್ಕೆ ಆಗಮಿಸಿರ್ತಾರೆ. ಸೊ ಬಾಬು ಮತ್ತು ವಿನೂತರವರು ಆ, ಏನು ಆ, ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯವರ ಸನ್ನಿಧಿಯಲ್ಲಿ ಮ್, ದರ್ಶನವನ್ನ ಪಡೀತಾ ಇದ್ದಾರೆ. ಸೊ ಹಾಗೆ ನಮ್ಮ ನಾಗರಾಜಣ್ಣವ್ರದ್ದು ಒಂದು ವಿಶೇಷ ಏನಪ್ಪಾ ಅಂದ್ರೆ, ಆಗಾಗ ಏನು ಬೆಟ್ಟಕ್ಕೆ ಬಂದಂತಹ ಸಂದರ್ಭದಲ್ಲಿ ಎಲ್ರಿಗೂ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೆ ಮತ್ತು ಸಾರ್ವಜನಿಕ ವಲಯಕ್ಕೆ ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಈ ರೀತಿಯ ಒಂದೊಂದು ಉಡುಗೊರೆಗಳನ್ನ ತಂದು ಕೊಡ್ತಾ ಇರ್ತಾರೆ. ಸೊ ಇವರ ಒಂದು ಪುಣ್ಯದ ಕಾರ್ಯ ಹೀಗೆ ಮುಂದುವರಿಲಿ ಅಂತ ಈ ವಿಡಿಯೋ ಮೂಲಕ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಒಂದು ಆಸರೆಯಾಗಿರ್ಲಿ ಅಂತ ಈ ವಿಡಿಯೋ.